ನಮಸ್ಕಾರ ವೀಕ್ಷಕರೇ, ಸೀರಿಯಲ್ ಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಮಾಡೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. neenadhenaa ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಟಿ ವಿ ಮುಂಚೆಯೇ ನಮ್ಮ ಚಾನಲಲ್ಲಿ ನೋಡ್ಬೋದಾಗಿದೆ. ವೇದಳಿಗೆ ಆರೋಗ್ಯ ಸರಿಯಿರಲ್ಲ, ಅಂದರೆ ಜ್ವರ ಬಂದಿರ್ತವೆ. ಆಗ ವಿಕ್ರಮ್ ಆಕೆಯನ್ನು ಡಾಕ್ಟರ್ಗೆ ತೋರಿಸಿ ಮಾತ್ರೆ ಮೆಡಿಸನ್ ತಂದು ಕೊಟ್ಟಿರ್ತಾರೆ. ನಂತರ ಬಿಸ್ನೆಸ್ಗಂತ ನಾಯಕರು ವಿಕ್ರಮ್ಗೆ ಪದೇ ಪದೇ ಫೋನ್ ಮಾಡ್ತಾರೆ. ಏನು ಮಾಡಬೇಕು, ವಿಕ್ರಮ್ ವೇದಳು ಇರ್ತಾಳೆಂದು ಫೋನ್ ಎತ್ ಪದೇ ಎತ್ತಿರಲ್ಲ. ನಂತರ ವೇದಳು ಮಲ್ಕೊತಾಳೆ. ನಂತರ ವಿಕ್ರಮ್ ಆಕೆಗೆ ಒಂದು ದುಪ್ಪಡಿಯನ್ನು ಹೊಚ್ಚಿ ದುಪ್ಪಡಿಯನ್ನು ಹೊಚ್ಚಿ ಅಲ್ಲಿಂದ ಹೋಗ್ತಾಳೆ. ನಂತರ ಹೋಗುವಾಗ ಸಾಕ್ಷಿ ನೋಡ್ತಾಳೆ, ನೋಡಿ ಗಾಬರಿ ಆಗ್ತಾಳೆ. ಏಕೆ ವಿಕ್ರಮ್ ಇಷ್ಟು ಬೇಗ ಎಲ್ಲಿ ಹೋಗ್ತಿರೋದು ಅಂತಂದು ಹೇಳ್ತಾಳೆ. ನಂತರ ಸಾಕ್ಷಿ ವಿಕ್ರಮ್ನ ನೋಡಿ ನಾಯಕರ ಹೆಂಡತಿ ಗೌರಿಗೆ ಫೋನ್ ಮಾಡ್ತಾಳೆ. ಅಕ್ಕ ನಾನು ಸಾಕ್ಷಿ ಅಂತ ಹೇಳ್ತಾಳೆ. ಹೇಳು ಸಾಕ್ಷಿ ಅಂತ ಗೌರಿ ಹೇಳ್ತಾಳೆ. ಅದಕ್ಕೆ ಹೇಳ್ತಾರೆ ಗೌರಿ ಹೇಳ್ತಾಳೆ, ಅಲ್ಲಿಂದ ವಿಕ್ರಮ್ ಹೋದ ಅಂತ ಹೇಳ್ತಾಳೆ. ಹ್ಞೂ ಅಕ್ಕ ಇಲ್ಲಿಂದ ಹೋದ, ಆದರೆ ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನಾನು ನಾಯಕರ ಹೆಂಡ್ತಿ ಕಣೆ ಅಂತ ಸಾಕ್ಷಿಗೆ ಹೇಳ್ತಾಳೆ. ನಂತರ ಹೇಳ್ತಾಳೆ ಗೌರಿ ಅವರು, ನಮ್ಮ ಮನೆಗೆ ಬಂದು ನನಗೆ ಅವಮಾನ ಮಾಡ್ತಾಳ ವೇದ, ನೋಡ್ಕಣೆ ಇನ್ಮೇಲಿಂದ ಆಟ ಶುರು ಅಂತ ಸಾಕ್ಷಿಗೆ ಹೇಳ್ತಾಳೆ. ಅದಕ್ಕೋಸ್ಕರ ಸಾಕ್ಷಿ ಹೇಳ್ತಾಳೆ, ಹ್ಞೂ ಅಕ್ಕ ಈ ಥರ ಮಾಡಿಬಿಡ್ರಿ, ನಾನು ಜೀವ ಇರೋವರೆಗೂ ನಿಮ್ಮನ್ನ ಮರೆಯಲ್ಲ ಅಂತ ಹೇಳ್ತಾಳೆ. ನಂತರ ವಿಕ್ರಮ್ ನಾಯಕರ ಮನೇಲಿ ಬರ್ತಾನೆ. ಆಗ ಗೌರಿನ ಕೇಳ್ತಾಳೆ, ಅದಕ್ಕೆ ನಾಯಕರು ಎಲ್ಲಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಹೇಳ್ತಾಳೆ ಗೌರಿ ಅವರು, ಇನ್ನು ನಾಯಕರು ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವಿಕ್ರಮ್ ಹೇಳ್ತಾನೆ, ಇಲ್ಲ ಅಕ್ಕ ನನ್ನ ಹೆಂಡತಿ ವೇದಳಿಗೆ ಆರೋಗ್ಯ ತುಂಬ ಅಂದರೆ ಜ್ವರ ಬಂದುಬಿಟ್ಟಿದ್ದು, ಅದಕ್ಕೋಸ್ಕರ ಮೆಡಿಸಿನ್ ತಂದು ಕೊಡೋದು ಲೇಟ್ ಆಯಿತು, ಅದಕ್ಕೋಸ್ಕರ ಫೋನ್ ಎತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವಿಕ್ರಮ್ ಹೇಳ್ತಾನೆ, ನಾಯಕರು ಎಲ್ಲಿ ಎಲ್ಲಿ ಅಂತ ಕೇಳ್ತಾಳೆ. ನಂತರ ಗೌರಿ ಹೇಳ್ತಾಳೆ, ಇಲ್ಲ ಯಾವುದೋ ಚಿಕ್ಕ ಬಿಸ್ನೆಸ್ ಅಂತ ಹೋಗಿದ್ದಾರೆ, ನನ್ನ ತಮ್ಮ ವಿಕ್ರಮ್ ಬಿಟ್ಟು ನಾನು ಎಲ್ಲಿ ಹೋದನಲ್ಲ, ಆದರೆ ಏನು ಮಾಡಬೇಕು, ಈ ಸಲ ಹೋಗ್ಬೇಕಂತ ಹೇಳ್ತಾರೆ, ಅದಕ್ಕೋಸ್ಕರ ಫೋನ್ ಮಾಡಿದ್ಲು ಅಂತ ಗೌರಿ ಅವರು ವಿಕ್ರಮ್ಗೆ ಹೇಳ್ತಾನೆ. ಅದಕ್ಕೋಸ್ಕರ ತುಂಬ ಬೇಜಾರಾಗ್ಬಿಟ್ರಪ್ಪ ವಿಕ್ರಮ್ ನಿನ್ನ ಮೇಲೆ, ಏಕೆಂದರೆ ಪದೇ ಪದೇ ಫೋನ್ ಮಾಡಿದ್ರು ನೀನು ಫೋನ್ ಎತ್ತಲಿಲ್ಲಲ್ಲ ಅಂತ ವಿಕ್ರಮ್ಗೆ ಗೌರಿ ಹೇಳ್ತಾಳೆ. ನಂತರ ಗೌರಿ ಅವರು ವಿಕ್ರಮ್ಗೆ ಹೇಳ್ತಾರೆ, ಇಲ್ಲಪ್ಪ ವಿಕ್ರಮ್ ನಿನ್ನ ಮೇಲೆ ಭಾಳ ಸಿಟ್ಟಾಗಿದ್ದಾರೆ, ಏಕೆಂದರೆ ಇದೇ ಫಸ್ಟ್ ಬಿಸ್ನೆಸ್ ಬಿಟ್ಟು ಹೋಗ್ತಿರೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿಕ್ರಮ್ ಹೇಳ್ತಾನೆ, ನಾನು ಅವ್ರ ಪರವಾಗಿ ನಿಮಗೆ ಸಾರಿ ಕೇಳ್ತೀನಿ ಅಂತ ಹೇಳ್ತಾಳೆ. ನಂತರ ಗೌರಿ ಅವರು ಹೇಳ್ತಾರೆ, ಮನೆಯಿಂದ ಹೊರಗಡೆ ಹೋದರೆ ಸಾಕು ರೌಡಿಗಳು ಸ್ಕೆಚ್ ಹಾಕೊಂಡು ಕಾಯ್ತಿರ್ತಾರೆ ಅಂತ ಹೇಳ್ತಾಳೆ. ನಂತರ ನಾಯಕರು ಮತ್ತು ಅವ್ರ ಕಡೆಯವರು ಒಬ್ಬರನ್ನ ಕಡೆ ಬಿಸ್ನೆಸ್ಗೆ ಮೀಟಿಂಗ್ ಅಂತ ಹಾಕ್ತಿರ್ತಾರೆ. ಆಗ ನೀವು ಗೊತ್ತು, ನಾಯಕರು ಹೇಳ್ತಾರೆ, ನೀವು ಬಾಂಬೆಯಲ್ಲಿ ಒಬ್ಬ ಚಿಕ್ಕ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರು ಇರೋ ಬಿಸ್ನೆಸ್ ಮ್ಯಾನ್ ಹೇಳ್ತಾನೆ, ನಾನು ಬಾಂಬೆನಲ್ಲಪ್ಪ, ಇಲ್ಲೇ ಚಿಕ್ಕಮಗಳೂರು ಅಂತ ಹೇಳ್ತಾನೆ.
ನಂತರ ರೌಡಿ ಹೇಳ್ತಾರೆ, ನಾಯಕರೇ ನಿಮ್ಮನ್ನ ಅಲ್ಲೇ ಸಾಯಿಸ್ಬೋದಿತ್ತು, ಯಾಕೆಂದರೆ ನನ್ನ ಸ್ಟೈಲಲ್ಲಿ ನಾನು ಸಾಯಿಸಬೇಕು ಅಂತ ಹೇಳಿ ಮಾತು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಂತರ ನಿನ್ ನಾನು ಯಾಕೆ ಸಾಯ್ತಿದ್ದೀನಿ ಅಂತ ಮೊದಲು ನಿಮಗೆ ಗೊತ್ತಿರಬೇಕು ಅಂತ ಹೇಳ್ತಾಳೆ. ನಂತರ ಅದೇ ಸಮಯಕ್ಕೆ ವಿಕ್ರಮ್ ಅಲ್ಲಿಗೆ ಬರ್ತಾನೆ. ನಂತರ ವಿಕ್ರಮ್ ಅದೇ ಸಮಯಕ್ಕೆ ಅಲ್ಲಿ ಬಂದು ರೌಡಿಗಳಿಂದ ನಾಯಕರನ್ನು ತಪ್ಪಿಸಿ, ಏನು ನಾಯಕರೇ ನಿಮ್ಗೆ ಏನಾದರೂ ಆಗಿದೆಯಾ ಅಂತ ಕೇಳ್ತಾನೆ. ಅದಕ್ಕೋಸ್ಕರ ನಾಯಕರು ಹೇಳ್ತಾರೆ, ಇಲ್ಲ ಇಲ್ಲಪ್ಪ ಏನಾಗಿಲ್ಲ, ನೀನು ಇಲ್ಲಿಂದ ಹೊರಡು, ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತ ನಾಯಕರು ಹೇಳ್ತಾರೆ. ಅದಕ್ಕೋಸ್ಕರ ನಾಯಕರು ಹೇಳ್ತಾರೆ, ವಿಕ್ರಮ್ ಹೇಳ್ತಾನೆ, ಇಲ್ಲ ನಾಯಕರೇ ಬರ್ರಿ ಮನೆಗೆ ಹೋಗೋಣ ಬರ್ರಿ ಅಂತ ಕೇಳ್ತಾನೆ. ನಂತರ ಶೈಲಜಾ ಮತ್ತು ಸಾಕ್ಷಿ ಬರ್ತಾರೆ. ಬಂದು ಅಕ್ಕ ಟೀ ರೆಡಿ ಆಯಿತಾ ಅಂತ ವಸುನ ಕೇಳ್ತಾರೆ. ವಸು ಇಲ್ಲಮ್ಮ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅಕ್ಕ ಸ್ಟ್ರಾಂಗಾಗಿ ಮಾಡಬೇಕಂತ ಸಾಕ್ಷಿ ಹೇಳ್ತಾಳೆ. ನಂತರ ವಸುರತ್ತೆ ಜಯ ಅವರು ಬಂದು ತಗೊಳಮ್ಮ ತರಕಾರಿ ರೆಡಿಯಾಗಿದೆ ಅಡುಗೆ ಮಾಡು ಅಂತ ಕೊಡ್ತಾರೆ. ನಂತರ ಅಕ್ಕ ಇನ್ನೊಂದು ಟೀ ಕೊಡ್ರಿ, ನಾನು ನನ್ನ ಗಂಡನ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ನನ್ನ ಗಂಡಗೆ ಒಂದು ಕಾಫಿ ಒಂದು ಕಪ್ ಕಾಫಿ ಕೊಡ್ಬೇಕು ಅಕ್ಕ, ಇನ್ನೊಂದು ಕಪ್ ಕೊಡು ಅಂತ ಶೈಲಜಾ ಹೇಳ್ತಾಳೆ. ಅದಕ್ಕೋಸ್ಕರ ಸಾಕ್ಷಿ ಕೊಡು, ನಾನು ನನ್ನ ಗಂಡನ ಕೊಡಬೇಕಂತ ಹೇಳ್ತಾಳೆ. ನಂತರ ವೇದಾಳು ಮೆಟ್ಲಿಂದ ಕೆಳಗೆ ಇಳ್ತಿರ್ತಾಳೆ. ಆಗ ಶೈ ಸಾಕ್ಷಿ ಹೇಳ್ತಾಳೆ, ಅಕ್ಕ ನನ್ನ ಗಂಡರು ಯಜಮಾನರು ಮನೇಲಿಲ್ಲ, ಎಲ್ಲೋ ನಾಯಕರು ಕರೆದಾರಂತ ಹೋಗಿದ್ದಾರೆ ನೈಟ್ ರಾತ್ರಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನಂತರ ನಾಯಕರಂದರೆ ನನ್ನ ಗಂಡನಿಗೆ ಪಂಚಪ್ರಾಣ, ಅಂದರೆ ರಾಮ ಲಕ್ಷ್ಮಣ ಥರ ಅಂತ ಸಾಕ್ಷಿ ಹೇಳ್ತಾಳೆ. ರಾಮ ಮತ್ತು ಲಕ್ಷ್ಮಣ ಅಂತ ಇದ್ದಂಗೆ ನಾಯಕರು ಮತ್ತು ವಿಕ್ರಮ್ ನಡುವೆ ಇರುವ ಸಂಬಂಧ ಯಾವ ಕೂಡ ಬಂದರೂ ಮುರಿಯೋಕ್ಕಾಗಲ್ಲ ಅಂತ ಸಾಕ್ಷಿಯವರು ಹೇಳ್ತಾರೆ. ಅದಕ್ಕೋಸ್ಕರ ಜಯ ಅವರ ಅತ್ತೆ ಜಯ ಅವರು ಸಾಕ್ಷಿ ಇನ್ನೊಂದು ಮಾತು ಮಾತಾಡಿದರೆ ಸರಿ ಇರಲ್ಲ ಅಂತ ಹೇಳ್ತಾಳೆ. ನಂತರ ವಸು ಅವರು ಶೈಲಜಾ ಮತ್ತು ಸಾಕ್ಷಿಗೆ ಬೈತಾರೆ, ಈ ನೀವು ಈ ಮಾತು ಆಡಬಾರ್ದಿತ್ತು, ನೀವು ಆಡಿಬಿಟ್ಟಿದ್ರಲ್ಲ, ವೇದಳಿಗೆ ತುಂಬ ಮಾನಸಿಕವಾಗಿ ತೊಂದರೆ ಮಾಡಿದ್ರಲ್ಲ ಅಂತ ಹೇಳ್ತಾಳೆ. ನಂತರ ಅದಕ್ಕೋಸ್ಕರ ನಾವೇನು ಸುಳ್ಳು ಹೇಳಿದ್ವಾ ಅತ್ತೆ ಅಂತ ಸಾಕ್ಷಿ ಹೇಳ್ತಾಳೆ. ಅದಕ್ಕೋಸ್ಕರ ಅವ್ರ ಅತ್ತೆ ಜಯ ಅವರು ಹೇಳ್ತಾರೆ, ಏ ನೀವೇ ಸತ್ಯ ಹರಿಶ್ಚಂದ್ರ ತುಂಡುಗಳು ಅಂತ ಅವ್ರ ಅತ್ತೆ ಜಯ ಅವರು ಸಾಕ್ಷಿಗೆ ಹೇಳ್ತಾರೆ. ಸಾಕ್ಷಿ ಮತ್ತು ಶೈಲಜಾ ಹೇಳಿದ ಮಾತಿಗೆ ವೇದಾಳು ಮನೆಯಿಂದ ಹೊರಗಡೆ ಹೋಗ್ತಾಳೆ. ನಂತರ ಅವ್ರ ಗಂಡ ವಿಕ್ರಮ್ ಕೂಡ ಬರ್ತಾನೆ. ಬಂದು ಬೇತಾಳ ಬೇತಾಳ ಅಂತ ಕೂಗಿದ್ರು ಎಲ್ಲಿದ್ದರೂ ಬರಲಿಲ್ಲ. ಹೊಸವರು ಎಲ್ಲೋದ್ಲು ಎಲ್ಲೋದ್ಲು ಅಂತ ಹುಡುಕಾಡ್ತಿರ್ತಾಳೆ. ನಂತರ ವಿಕ್ರಮ್ ಮನೆಯೆಲ್ಲ ಹುಡುಕಾಡ್ತಾನೆ, ಆದರೆ ಸಿಗಲಿಲ್ಲ. ನಂತರ ಅವ್ರ ಅತ್ತೆ ವಸು ಹತ್ರ ಬರ್ತಾಳೆ. ಬಂದು ಅದಕ್ಕೆ ವೇದ ಎಲ್ಲೋದ್ಲು ಅಂತ ಕೇಳ್ತಾಳೆ. ಅದಕ್ಕೋಸ್ಕರ ಅವ್ರ ಅತ್ತೆ ವಸು ಅವರು ಹೇಳ್ತಾರೆ, ನೀನು ನಾಯಕರ ನಾಯಕರ ಜೊತೆ ಹೋಗಿರೋ ವಿಚಾರವನ್ನು ಸಾಕ್ಷಿ ಮತ್ತು ಶೈಲಜಾ ಹೇಳಿದರೆ ಅದಕ್ಕೋಸ್ಕರ ನೊಂದ್ಕೊಂಡು ಮನೆಯಲ್ಲಿ ಬಿಟ್ಟು ಎಲ್ಲೋ ಹೋದ್ಲು ಅಂತ ಹೇಳ್ತಾಳೆ. ನಂತರ ಅದಕ್ಕೋಸ್ಕರ ವಿಕ್ರಮ್ ಕೋಪಗೊಂಡು ಶೈಲಜಾ ಮತ್ತು ಸಾಕ್ಷಿಯನ್ನು ಬೈತಾರೆ. ನಂತರ ವಿಕ್ರಮ್ ತಾಯಿ ಹೇಳ್ತಾಳೆ, ಅಂಗಡಿಗೆ ಹೋದರೆ ಇಷ್ಟೊತ್ತಿಗೆ ಮನೆಗೆ ವಾಪಸ್ ಬರಬೇಕಿತ್ತು, ಆದರೆ ನೊಂದು ನೊಂದ್ಕೊಂಡು ದೇವಸ್ಥಾನಕ್ಕೆ ಏನಾದರೂ ಹೋದ್ಲಾ ಅಂತ ನೋಡ್ಕೊಂಬೋಗು ಅಂತ ವಿಕ್ರಮ್ಗೆ ಹೇಳ್ತಾಳೆ.
ನಂತರ ವೇದಾಳು ನೊಂದುಕೊಂಡು ದಾರಿಯಲ್ಲಿ ಹೋಗ್ತಾ, ನನ್ನ ಕೈಲಿ ಮನೆಯನ್ನು ಮತ್ತು ಗುಂಡನನ್ನು ಬದಲಾಯಿಸೋಕ್ಕಾಗಲ್ವಾ ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ವೇದಾಳಿಗೆ ತಲೆ ಸುತ್ತು ಬಂದು ಕೆಳಗಡೆ ಬೀಳ್ತಾಳೆ. ನಂತರ ವಿಕ್ರಮ್ ವೇದಾಳಿಗೋಸ್ಕರ ಎಲ್ಲ ಒಲೆ ಅಲ್ದಾಡ್ಕೊಂಡು ಆದರೂ ವೇದಾಳು ಸಿಗೋದಿಲ್ಲ. ನಂತರ ಸಾಕ್ಷಿ ಹತ್ರ ಬಂದು, ಏನು ಸಾಕ್ಷಿ, ವೇದಾಳು ಮನೆ ಬಿಡೋಕ್ಕಾರ ಯಾರಿಗಾದರೂ ಹೇಳಿದ್ಲಾ, ನೀನಾದರೂ ಕೇಳಿಸ್ಕೊಂಡ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ಕಣೋ, ನಾನೇನು ಕೇಳಿಸ್ಕೊಂಡಿಲ್ಲ ಮತ್ತು ವೇದಾಳು ಮನೆಯಲ್ಲಿ ಬಿಡೋಕ್ಕಾರ ಏನು ಕೂಡ ಹೇಳಿಲ್ಲ ಅಂತ ವಿಕ್ರಮ್ಗೆ ಹೇಳ್ತಾಳೆ. ನಂತರ ಸಾಕ್ಷಿ ವೇದಾಳ ಬಗ್ಗೆ ಹೇಳ್ತಾಳೆ. ಆಕೆಯ ಪಾಡಿಗೆ ಆಕೆ ಮೆಟ್ಲು ಹಿಡ್ಕೊಂಡು ಬಂದ್ಲು. ನಂತರ ನಮಗೊಂದು ಕಡೆ ಒಂದು ಲುಕ್ ಮಾಡಿದ್ಲು. ನಂತರ ಮನೆ ಬಿಟ್ಟು ಹೋದ್ಲು ಅಂತ ವಿಕ್ರಮ್ಗೆ ಹೇಳ್ತಾಳೆ. ನಂತರ ಸಾಕ್ಷಿ ಇದನ್ನೆಲ್ಲ ಹೇಗಾದರೂ ಮಾಡಿ ಪ್ರೀತಮ್ ಸರ್ಗೆ ಹೇಳ್ಕೋಬೇಕಂತ ಪ್ರೀತಮ್ಗೆ ಫೋನ್ ಮಾಡ್ತಾನೆ. ಆಗ ಪ್ರೀತಮ್ ಫೋನ್ ಮಾಡಿ ಪ್ರೀತಮ್ ಫೋನ್ ಎತ್ತಿ ಹೇಳು ಸಾಕ್ಷಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಸಾಕ್ಷಿ ಹೇಳ್ತಾಳೆ, ನಿಮಗೊಂದು ಶುಭ ಸುದ್ದಿ ಮನೆಯಲ್ಲಿ ನಡೀತಿದೆ ಗೊತ್ತಾ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಪ್ರೀತಮ್ ನಾನೇ ಹೇಳ್ತೀನಿ ಕೇಳು ಅಂತ ಹೇಳ್ತಾಳೆ. ವೇದ ಮನೆ ಬಿಟ್ಟಿದ್ದಾಳೆ. ಮನೆ ಬಿಟ್ಟು ವಿಕ್ರಮ್ ಅದಕ್ಕೋಸ್ಕರ ವೇದಾಳಿಗೋಸ್ಕರ ಮ ಊರೆಲ್ಲ ಸುತ್ತಾಡ್ತಿರ್ತಾನೆ. ಆದರೂ ವೇದ ಸಿಗೋದಿಲ್ಲ. ಏಕೆಂದರೆ ನನ್ನ ಕಸ್ಟಡಿಯಲ್ಲಿದ್ದಾಳೆ, ಅಂದರೆ ನನಗೆ ಸಿಕ್ಕಿದ್ದಾಳೆ ಅಂತ ಪ್ರೀತಮ್ ಸಾಕ್ಷಿಗೆ ಹೇಳ್ತಾಳೆ.